ಉತ್ತರ ಕನ್ನಡ ಜಿಲ್ಲೆ ದಾಂಡೇಲಿ ತಾಲೂಕಿನ ಅಂಬೇವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದೀವಿ. ವಿಪರ್ಯಾಸ ಏನಂತ ಹೇಳಿದ್ರೆ, ಈ ಒಂದು ದಾಂಡೇಲಿನ ತಾಲೂಕು ಅಂತ ಮಾಡಿ ಒಂದು ವರ್ಷ ಆಗಿದೆ ಸತತವಾಗಿ. ನೀವಿಲ್ಲಿ ನೋಡ್ಬೋದು, ಏನ್ ಈ ಬೋರ್ಡ್ ಕಾಣ್ತಾ ಇದೆ, ಈ ಬೋರ್ಡ್ ಅಲ್ಲಿ ಇನ್ನು ಜಿಲ್ಲಾ ಪಂಚಾಯತ್ ಕಾರವಾರ ತಾಲೂಕು ಹಳಿಯಾಳ ಗ್ರಾ ಹಳಿಯಾಳ ತಾಲೂಕು ಅಂತ ಹೇಳ್ಕೊಂಡಿರುವಂತದ್ದು. ಅಂದ್ರೆ ಕಾರವಾರ ಜಿಲ್ಲೆ ಹಳಿಯಾಳ ತಾಲೂಕು ಅಂತಿದೆ. ಅಂದ್ರೆ ಇಲ್ಲಿ ನಾವು ಯೋಚನೆ ಮಾಡ್ಬೇಕಾಗತ್ತೆ, ರಾಜ್ಯದಿಂದ ಇರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿಯ ಹೆಸರು ಬದಲಾವಣೆ ಮಾಡ್ಲಿಕ್ಕೆ ಇನ್ನೂ ಒಂದ್ ವರ್ಷ ಮೇಲ್ ಟೈಮ್ ಹಿಡಿಯುತ್ತಾ? ಆಲ್ರೆಡಿ ಒಂದ್ ವರ್ಷ ಪಾಸ್ ಆಗೋಗಿದೆ, ಮತ್ತೆ ಒಂದ್ ವರ್ಷ ಆಗುತ್ತೇನೋ ಯಾರಿಗೂ ಗೊತ್ತು. ಹಾಗಿದ್ರೆ ಈ ಒಂದು ಭಾಗದ ಜನರು ಯಾವ ಪಕ್ಷ ಬೇಕು ಅಂತಾರೆ ಅಥವಾ ಯಾವ ಪಕ್ಷಕ್ಕೆ ಒಲವು ತೋರಿಸ್ತಾರೆ, ಎಲ್ಲವನ್ನು ನೋಡೋಣ ಬನ್ನಿ. ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಆರಿಸಿ ಬಂದ್ರೆ ಒಳ್ಳೇದು ಅನ್ಸುತ್ತೆ ನಿಮ್ಗೆ?
ಅದೇ ಹೇಳಲಿಕ್ಕೆ ನಾ ಇದು ಮಾಡೋದಿಲ್ಲ, ಯಾಕಂದರೆ ಇಲ್ಲೇನ ನಮ್ಮ ಪ್ರಧಾನಿ ಒಳಗೆ ಎರಡು ಮೂರು ಇದಾಗೈತಿ, Congress, B J P, J D S ಅಂಥೇಳಿ. ಇಲ್ಲಾಂದ್ರೆ ನಾವು ಭಾಳ ಆದ್ರೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿದ್ದೆವು. ಹ್ಞೂ
ಮೇಡಮ್, ಈಗ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ಹೆಣ್ಮಗಳು ಒಬ್ರು ಎಲೆಕ್ಷನ್ ನಿಂತಿದ್ದಾರೆ.
ಹ್ಞೂ
ಇನ್ನು ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಿಂತಿದ್ದಾರೆ. ಏನ್ ಅನ್ಸುತ್ತೆ ನಿಮ್ಗೆ ಈ ಬಾರಿ ಲೋಕಸಭಾ ಎಲೆಕ್ಷನ್ ಏನ್ ಅನ್ಸುತ್ತೆ ಅದ್ ಹೇಳಿ.
ಹೆಂಗಂದ್ರೆ ಅಂಜಲಿ ಅಂದರೆ ಫಸ್ಟ್ ಅವ್ರು ಮೊದಲನೇದಾಗಿ ಒಂದು ಸಲ ಬಂದಿದ್ದಾರೆ ಎಮ್ ಎಲ್ ಎ ಎಲೆಕ್ಷನ್ಗೆ. ಈ ಬಾರಿ ನಮ್ಮ ಭಾಗ್ಯಕ್ಕೆ ಇದ್ದಾರೆ. ನಾವು ಸ್ವಲ್ಪ ಮಾಡುವ ಟ್ರೈ ಅಂಥೇಳಿ ನಮ್ಮದು ವಿಚಾರ ಐತಿ, ಅವ್ರಿಗೆ ಇದು ಮಾಡುವ ಅಂಥೇಳಿ ನೋಡುವ ಏನಾಗ್ತೈತಿ ಅಂತ.
ನಿಮ್ಗೆ ಯಾವ ಪಕ್ಷ ಬಂದ್ರೆ ಚಲೋ ಅನ್ಸುತ್ತೆ ಈ ಬಾರಿ ಎಂ ಪಿ ಎಲೆಕ್ಷನ್ ಅಲ್ಲಿ?
ನಮ್ಗೆ ಕಾಂಗ್ರೆಸ್.
ಹಾ
ಯಾ ನಾ ಯಾವಾಗ ಹುಟ್ಟಿದಾಗಿಂದ ಕಾಂಗ್ರೆಸ್ಸೇ ನಾವು.
ಹಾ ಅವ್ರಿಗೆ ಏನಾರ ಮಾಡ್ಲಿ ಬಿಡ್ಲಿ, ಕಾಂಗ್ರೆಸ್ಸೇ ಬರ್ಬೇಕು.
ಹೌದು. ಹಾಂ, ಹಾಗೇ ಕಾಂಗ್ರೆಸ್ಸೇ. ಹಾಂ, ಕಾಂಗ್ರೆಸ್.
ಹ್ಮ್ ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಆರಿಸಿ ಬಂದ್ರೆ ನಿಮ್ಗೆ ಒಳ್ಳೇದು ಅನ್ಸುತ್ತೆ?
ಹ್ಞೂ ನಮಗೆ ಬಿ ಜೆ ಪಿನೇ ಬರ್ಬೇಕು ರೀ.
ಯಾಕಾಗಿ ಬಿಜೆಪಿ ಅಂತೀರಾ?
ಮೇಲೆ ಮೋದಿ ಬೇಕು ರೀ.
ಹ್ಮ್ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಅಂತಾನು ನೋಡ್ಬೇಕಲ್ವಾ? ಈಗ ಸತತವಾಗಿ ಆರ್ ಬಾರಿ ಗೆದ್ದಂತ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು.
ಅವು ಸರಿ ಇಲ್ಲ ಬಿಡಿರಿ.
ಹ್ಮ್
ಅವ್ರು ಇಲ್ಲಿ ಬರೋಂಗಿಲ್ಲ ಅಥವಾ ಆರ್ಸಿ ಬಂದ್ಮ್ಯಾಗ ಒಂದೇ ಸಲ ಈ ಕಡೆ ಬರೋಂಗಿಲ್ಲ ಅವ್ರು.
ಹ್ಮ್ ನೋಡಿ, ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ನಿಂತಿದ್ದಾರೆ, ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಿಂತಿದ್ದಾರೆ. ಏನ್ ಅನ್ಸುತ್ತೆ ಈ ಬಾರಿ ಫೈಟ್ ಇದೆಯಾ?
ಫೈಟ್ ಆಗ್ತೈತೆ ರೀ.
ಹ್ಮ್ ಫೈಟ್ ಆಗತ್ತೆ.
ಹ್ಞೂ, ಫಿಫ್ಟಿ ಫಿಫ್ಟಿ ಐತಿ.
ಫಿಫ್ಟಿ ಫಿಫ್ಟಿ ಇದೆ, ಏನಾಗತ್ತೆ ಹೇಳಕ್ಕಾಗಲ್ಲ.
ಹೇಳೋಕ್ಕಾಗಂಗಿಲ್ಲ.
ಯಾವ ಪಕ್ಷ ಬಂದ್ರೆ ಒಳ್ಳೇದು ಅಂತೀರಾ ಈ ಬಾರಿ?
ನಮಗೆ ಕಾಂಗ್ರೆಸ್ ಪಕ್ಷ ಬಂದರೆ ಒಳ್ಳೆಯದು.
ಯಾಕಾಗಿ?
ನಮಗೆಲ್ಲ ಒಳ್ಳೇದಾಗೈತಿ.
ಹಾ, ಅಭಿವೃದ್ಧಿ.
ಅದ್ರ ಸಲುವಾಗಿ. ಅಭಿವೃದ್ಧಿ ಎಲ್ಲ ಪ್ರತಿಯೊಂದು.
ಹಾ, ಈ ಬಾರಿ ಕಾಂಗ್ರೆಸ್ ಇಂದ ಯಾರು ನಿಂತಿದ್ದಾರೆ ಅಂತ ಗೊತ್ತಾ?
ಹಾಂ, ಇವರು ನಮ್ಮ ಅಂಜಲಿ ನಿಂಬಾಳ್ಕರ್.
ಯಾರು? ಓಕೆ, ಈ ಬಾರಿ ಅವ್ರನ್ನ ಗೆಲ್ಲಿಸ್ತೀರಾ?
ಓ, ಗೆಲ್ಲಿಸ್ತೀವಿ.
ಕಾಂಗ್ರೆಸ್ ಬಂದ ಕೂಡಲೇ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ.
ಹಾ
ಆಮೇಲೆ ಬಸ್ ಪಾಸ್ ಫ್ರೀ ಆಗಿದೆ, ಕರೆಂಟ್ ಬಿಲ್ ಫ್ರೀ ಆಗಿದೆ, ಆಮೇಲೆ ಗ್ಯಾಸ್ ಕಡಿಮೆ ಆಗಿದೆ, ಆಮೇಲೆ ಅಕ್ಕಿ ರೊಕ್ಕ ಬರ್ತಾ ಇದೆ.
ಹಾ ಹಾ ಹ್ಮ್ ಹ್ಮ್
ಇನ್ನು ಇಷ್ಟಕ್ಕೆ ಇನ್ನೂ ಹೆಲ್ಪ್ ಏನು ಬೇಕು ರೀ ನಮಗೆ?
ಹ್ಮ್
ಇನ್ನು ಮುಂದೆ ಅವ್ರು ಇನ್ನೂ ಬಂದರೆ ನಮ್ಗೆ ಇನ್ನೂ ಹೆಲ್ಪ್ ಆಗ್ಬೋದೇನೋ, ಹೌದೇನಿಲ್ಲ?
ಹ್ಮ್ ಹೇಳಿ.
ಅದಕ್ಕಾಗಿ ಅವ್ರು ಬರಬೇಕಂತ ನಾವು ಬೇಡ್ಕೊತಾ ಇದ್ದೀವಿ.
ಹಾ, ಈ ಬಾರಿ ಲೋಕಸಭಾ ಎಲೆಕ್ಷನ್ಗೆ ಮಹಿಳಾ ಅಭ್ಯರ್ಥಿಯಾಗಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವ್ರು ನಿಂತಿದ್ದಾರೆ.
ಅವ್ರನ್ನೇ ನಾವು ಆರಿಸಿ ತರಿಸ್ತೇವೆ ಅಂತ ನಂಬಿಕೆಯಿಂದ ಹೇಳ್ತಾ ಇದ್ದೇನೆ. ಹಸ್ತ ಹಸ್ತನೇ ಕೊಡ್ತೇವೆ ಅವ್ರಿಗೆ.
ಹ್ಮ್ ಅಮ್ಮ, ಬಿಜೆಪಿ ಯಾಕೆ ಬೇಡ ಅಂತೀರಾ?
ಅವ್ರಲಿಂದ ನಮ್ಗೆ ಏನಾಗಿದೆ ರೀ? ಎಲ್ಲ ಬಡವರೆಲ್ಲ ನಾವು ಕಷ್ಟಪಟ್ಟಿದ್ದೇವೆ ಹೊರತು ಏನೂ ಲಾಭ ಆಗಿಲ್ಲ ಅಲ್ವಾ ನಮಗೆ? ಈಗ ಏನಂದ್ರೆ ಇದು ಕಾಂಗ್ರೆಸ್ ಬಂದ ಕೂಡಲೇ ಸ್ವಲ್ಪ ಜನಕ್ಕೆ ನಮ್ಗೆ ಎಷ್ಟೋ ಅನುಕೂಲ ಆಗಿದೆ. ಬಿ ಜೆ ಪಿ ಬಂದ ಕೂಡಲೇ ನಮ್ಗೇನು ಅನುಕೂಲ ಇಲ್ಲ, ಎಲ್ಲ ಕಷ್ಟನೇ, ಎಲ್ಲ ಸ್ವಲ್ಪ ಪಗಾರ ಕಡಿಮೆ ಆಗಿದೆ, ಆಮೇಲೆ ಎಲ್ಲ ರೇಟೇ ಜಾಸ್ತಿ ಆಗಿದೆ, ಎಲ್ಲ ಕಷ್ಟ ಬಂತ್ರಿ. ಈಗ ಇದು ಬಂದ ಕೂಡಲೇ ನಮಗೆಲ್ಲ ಸಹಾಯ ಆಗ್ತಾ ಇದೆ ಅಲ್ರಿ.
ಸಹಾಯ.
ಅದಕ್ಕಾಗಿ ಅದು ಬರ್ಬೇಕಂತ ಇನ್ನೂ ನಾವು ಎಲ್ಲರಿಗೂ ಕೈ ಮುಗಿದು ಕೇಳ್ತಾ ಇದ್ದೀವಿ.
ಈ ಬಾರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ ಪಕ್ಷ ಬರ್ಬೇಕು ಅಂತೀರಮ್ಮ?
ಕಾಂಗ್ರೆಸ್.
ಕಾಂಗ್ರೆಸ್ ಬರ್ಬೇಕು ಅಂತೀರಾ? ಯಾಕೆ ಬಿಜೆಪಿ ಅವ್ರು ಏನು ಹೆಲ್ಪ್ ಮಾಡ್ಲಿಲ್ವಾ?
ಆಯ್ತು ರೀ, ನಮ್ಮ ಕಾಂಗ್ರೆಸ್ ಅಷ್ಟು ಬಂದರೆ ಚಲೋ ರೀ.
ನಿಮ್ಗೆ ಕಾಂಗ್ರೆಸ್ ಬಂದ್ರೆ ಖುಷಿ.
ಹೌದು.
ನಮಗೆ ಕಾಂಗ್ರೆಸ್ ಪಕ್ಷನೇ ಬರಬೇಕು.
ಯಾಕಾಗಿ ಮೇಡಮ್?
ಯಾಕಂದರೆ ನಮ್ಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಮತ್ತು ಚಲೋ ಇದು ಮಾಡ್ತಾರೆ ಅವರು.
ಹ್ಮ್
ಅದು ಬಿ ಜೆ ಪಿ ಏನು ನಮಗೆ ಹೆಲ್ಪ್ ಮಾಡಿಲ್ಲ ಈಗ ಮಟನೂ.
ಹ್ಮ್
ಅವರೆಲ್ಲ ಬಸ್ ಪಾಸ್ ಫ್ರೀ ಕೊಟ್ಟಾರು ಮತ್ತು ಎಲ್ಲ ಮಕ್ಳಿಗೆ ಸ್ವಲ್ಪ ಚಲೋ ಮಾಡ್ಯಾರ ಅವರು, ಎಲ್ಲ ಇದು ಮಾಡ್ಯಾರ.
ಹ್ಮ್ ಹ್ಮ್
ಅದಕ್ಕೆ ಕಾಂಗ್ರೆಸ್ ಪಕ್ಷನೇ ಬರ್ಬೇಕು.
ಒಂದು ಕಾಂಗ್ರೆಸ್, ಇನ್ನೊಂದು ಬಿಜೆಪಿ.
ಹ್ಞೂ
ನಿಮ್ಗೆ ಯಾವ್ದು ಬಂದ್ರೆ ಚಲೋ ಅನ್ಸುತ್ತೆ ಈ ಸಲ?
ಈ ಸಲ ನಮ್ಮ ಕಾಂಗ್ರೆಸ್ ಅಂದರೆ ಇದು ಒಳ್ಳೇದಾಗಿತ್ತಲ್ಲಮ್ಮ ಇದು.
ಏನೇನ್ ಸಿಕ್ಕಿದೆ?
ಹ್ಞೂ ಮನೆ ಗಿನೆ ಎಲ್ಲ ಅವರೇ ಕೊಟ್ಟಿದಾರಲ್ಲ, ಮನೆ ಕೊಟ್ಟಿದ್ದು.
ಹ್ಮ್ ಹ್ಮ್
ಮತ್ತು ಏನಾದ್ರೆ ಸಬ್ಸಿಡಿ ನಮ್ಗೆ ಬರ್ತಾ ಇರ್ತೈತಿ.
ಹ್ಮ್ ಎರಡ್ ಸಾವಿರ ದುಡ್ಡೆಲ್ಲ ಸಿಕ್ತಾ?
ಮತ್ತು ಸಿಗ್ತೈತಲ್ಲ ರೀ.
ಏನೇನ್ ಸಿಕ್ತು?
ಹ್ಞೂ ಎರಡು ಸಾವಿರ ದುಡ್ಡು, ರೇಷನ್ ದುಡ್ಡು ಎಲ್ಲ ಸಿಕ್ಕೈತಿ.
ಹ್ಮ್ ಸಿಕ್ಕಿದೆ, ಖುಷಿ ಇದೆ.
ಹ್ಞೂ ಹ್ಞೂ
ಸೊ ನಿಮ್ಗೆ ಈ ಬಾರಿ ಯಾವ ಪಕ್ಷ ಬರ್ಬೇಕು ಅಂತೀರಿ?
ಇದು ಕಾಂಗ್ರೆಸ್ ಬಂದ್ರೆ ಚ ಒಳ್ಳೇದು.
ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ಗೆ ಯಾವ ಪಕ್ಷ ಬಂದ್ರೆ ಚಲೋ ಅನ್ಸುತ್ತೆ? ಬಿಜೆಪಿನ ಕಾಂಗ್ರೆಸ್ ಮೇಡಮ್?
ಕಾಂಗ್ರೆಸ್ ಬರ್ಬೇಕು.
ಯಾಕೆ ಮೇಡಮ್?
ನಮ್ಗೆ ಕಾಂಗ್ರೆಸ್ ಬರ್ಬೇಕು, ನಮ್ಮ ಮೊದಲಿಂದ ಅವರ ನಮ್ಮ ಖಾನ್ದಾನೆಲ್ಲ ಅದು.
ಮೊದಲಿಂದ ಅವರೇ ಇದ್ದೀರಿ, ಕಾಂಗ್ರೆಸ್ಸೇ ಬರುತ್ತೆ. ಹಾ, ಈ ಬಾರಿ ಯಾರು ಗೆಲ್ಬೇಕು ಅಂತೀರಾ? ಬಿಜೆಪಿ ಕಾಂಗ್ರೆಸ್ಸೇ?
ನಾನು ಕಾಂಗ್ರೆಸ್ಸೇ. ಹ್ಞೂ.
ಅವ್ರು ಏನಾದ್ರೂ ಗೆಲ್ಲಿ ಸೋಲ್ಲಿ.
ಸೋಲಲಿ ಗೆಲ್ಲಲಿ ಏನಾದರೂ ಮಾಡಲಿ, ಕಾಂಗ್ರೆಸ್ಸೇ ನಮ್ಮದು.
ಹಾ ಹ್ಮ್ ನಿಮ್ಗೆ ಯಾವ ಪಕ್ಷ ಬರ್ಬೇಕು ಅನ್ಸುತ್ತಮ್ಮ?
ನಮ್ಮ ಕಾಂಗ್ರೆಸ್ನ ಬರ್ಬೇಕು ರೀ.
ಯಾಕಮ್ಮ
ಇಲ್ಲ ರೀ, ನಮ್ಮ ಕಾಂಗ್ರೆಸ್ಸನ್ನ ಚಲೋ ರೀ.
ಕಾಂಗ್ರೆಸ್ಸೇ ಚಲೋ ಅಂತೀರಿ?
ನಾ ಮೊದಲಿಂದ ನಾ ಕಾಂಗ್ರೆಸ್ಗೆ ಹಾಕ್ತೀನಿ, ಕಾಂಗ್ರೆಸ್ಸನ್ನ ಬರ್ಬೇಕು ರೀ.
ಹ್ಮ್ ಅಮ್ಮ, ಈಗ ರಾಜ್ಯ ಸರ್ಕಾರ ಕೊಟ್ಟಿರೋ ಗ್ಯಾರಂಟಿ ಎಲ್ಲ ಸಿಕ್ಕಿದಾವ ನಿಮ್ಗೆ?
ಏನು ಸಿಕ್ ಹಾಂ, ಎಲ್ಲ ಸಿಕ್ತಿದ್ರಿ.
ಎರಡ್ ಸಾವಿರ ಏನೇನ್ ಸಿಕ್ಕಿದೆ ಹೇಳಿ?
ಅಕ್ಕಿ, ಇದು ರೊಕ್ಕ ಸಿಗ್ತದ್ರಿ, ಎರಡು ಸಾವಿರ ರೂಪಾಯಿ ಸಿಕ್ತ, ರಾಷನ್ ಅಕ್ಕಿ ಇದು ಸಿಕ್ತ, ಎಲ್ಲ ಸಿಕ್ತದೆ ರೀ.
ಹಾ ಹ್ಮ್ ಹ್ಮ್ ಕರೆಂಟ್ ಬಿಲ್ಲು?
ಅವೆಲ್ಲ ಫ್ರೀ ಆತು.
ಹಾ, ಬಸ್ಸು?
ಬಸ್ಸುನು ಫ್ರೀ ಆತು.
ಹ್ಮ್, ಖುಷಿ ಇದೆಯಾ?
ಖುಷಿ ಆದೇವಿ ನಾವು.
ಹ್ಮ್ ಹ್ಮ್ ಅಮ್ಮ, ಈಗ ಎಲೆಕ್ಷನ್ ಬರ್ತಾ ಇದೆ,
ಕಾಂಗ್ರೆಸ್ಸನ್ನು ಬರ್ಬೇಕು ರೀ.
ಹಾಂ,
ನಿಮ್ಗೆ ಯಾವ ಪಕ್ಷ ಬಂದ್ರೆ ಚಲೋ ಅನ್ಸುತ್ತಮ್ಮ?
ನಮಗೆ ಕಾಂಗ್ರೆಸ್.
ಯಾಕಮ್ಮ ಕಾಂಗ್ರೆಸ್?
ಸ್ವಲ್ಪ ಗಂಜಿ ಕುಡಿಯಾಗ್ತೇವೆ, ಬೇರೆದವ್ರು ಬಂದ್ರೆ ಹೇಳತ್ತೀನಿ ಸರ್ ನಾವು.
ಹ್ಮ್, ಹಂಗಂತೀರಿ.
ಹಾಂ, ಹೌದು.
ಹ್ಮ್, ಸಹಾಯ ಮಾಡಿದ್ಯಾ?
ಹಾಂ
ಸಹಾಯ ಮಾಡಿದ್ಯಾ ಕಾಂಗ್ರೆಸ್?
ಹಾಂ,
ಏನೇನ್ ಹೆಲ್ಪ್ ಮಾಡೋರಮ್ಮ ಕಾಂಗ್ರೆಸ್ ಅವ್ರು? ಏನೇನ್ ಸಹಾಯ ಮಾಡೋರೆ?
ಎಲ್ಲ ಸಹಾಯ ಮಾಡಿದಾರೆ.
ಹ್ಮ್
ಎರಡು ಸಾವಿರ ಕಳ್ಸಾಕ್ತಾರೆ, ಪಿಂಚಿನ್ ಕಳ್ಸಾಕ್ತಾರೆ, ಮತ್ತು ರೇಷನ್ ದುಡ್ಡು ಕೊಡಾಕ್ತಾರೆ, ಎಲ್ಲ ಮಾಡಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಕ ಇದು ಬಿ ಜೆ ಪಿ ಏನು ಮಾಡಾಕ್ತಾನೆ?
ಹ್ಮ್ ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಬಂದ್ರೆ ಚಲೋ ಅನ್ಸುತ್ತೆ?
ನಮಗೆ ಈ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಬಂದರೆ ಭಾಳ ಒಳ್ಳೆಯದು.
ಯಾಕಾಗಿ?
ಯಾಕಂದರೆ ಸ್ವಲ್ಪ ಬಡವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ ಅಷ್ಟೇ, ಮತ್ತೇನಿಲ್ಲ.
ಹಾ, ಬಿಜೆಪಿ ಬೇಡ ಅಂತೀರಾ ಈ ಬಾರಿ?
ಇಲ್ಲ, ಅದು ಬರ್ಬೋದು, ಹಾಗೇನಿಲ್ಲ. ಆದರೆ ಬಡವ್ರಿಗೆ ಯಾರು ಸಹಾಯ ಮಾಡ್ತಾರೆ ಅವ್ರಿಗೆ ಸ್ವಲ್ಪ ನಾವು ಓಟ್ ಹಾಕ್ಬೇಕಂತ ನಿಮಗೆ ಬಡವ್ರ ಪಕ್ಷ.
ಕಾಂಗ್ರೆಸ್ ಬಡವ್ರ ಪಕ್ಷ. ಹ್ಮ್.